ಬ್ರೆಜಿಲ್ನ ಒಂದು ಗ್ರಾಮದಲ್ಲಿ ಒಂದು ಸಣ್ಣ ಆಸ್ಪತ್ರೆಯ ತುರ್ತು ವಿಭಾಗಕ್ಕೆ ಹದಿನಾಲ್ಕು ವರ್ಷದ ಬಾಲಕಿ ಆನಿ ತೀವ್ರ ನೋವಿನಿಂದ ಬರುತ್ತಾಳೆ. ಆಕೆಯ ತಾಯಿ ಸೋಫಿಯಾ ಮಗಳ ನೋವನ್ನು ಕಂಡು ಆತಂಕಗೊಂಡಿದ್ದಾಳೆ. ಮನೆಯಲ್ಲಿ ಪ್ರಯತ್ನಿಸಿದ ಎಲ್ಲ ಚಿಕಿತ್ಸೆಗಳು ವಿಫಲವಾದ ಕಾರಣ ಅವರು ಆಸ್ಪತ್ರೆಗೆ ಬರುತ್ತಾರೆ. ವೈದ್ಯೆ ಲೀನಾ ಮೊದಲ ಪರೀಕ್ಷೆಯಲ್ಲಿ ಆನಿಯ ದೇಹದಲ್ಲಿ ಒಂದು ಜೀವಿ, ಕೀಟದ ಲಾರ್ವಾ ಇರುವುದನ್ನು ಕಂಡುಹಿಡಿಯುತ್ತಾಳೆ. ಇದು ಸೋಂಕಿಗೆ ಕಾರಣವಾಗಿದೆ. ಲೀನಾ ಆಘಾತಕ್ಕೊಳಗಾದರೂ ಧೈರ್ಯವಾಗಿ ಶಸ್ತ್ರಚಿಕಿತ್ಸೆ ಮೂಲಕ ಲಾರ್ವಾವನ್ನು ತೆಗೆಯುತ್ತಾಳೆ. ನಂತರ ಸೋಫಿಯಾಗೂ ಇದೇ ಪಾರಸೈಟ್ ಇರುವುದು ತಿಳಿಯುತ್ತದೆ. ಅವರು ಸರೋವರದಲ್ಲಿ ಈಜಿದ್ದು ಇದಕ್ಕೆ ಕಾರಣ ಎಂದು ತಿಳಿಯುತ್ತದೆ. ಶಸ್ತ್ರಚಿಕಿತ್ಸೆ ಮತ್ತು ಚಿಕಿತ್ಸೆ ಯಶಸ್ವಿಯಾಗುತ್ತದೆ, ಆದರೆ ಸೋಂಕು ಆಸ್ಪತ್ರೆಯ ಸಿಬ್ಬಂದಿಗೂ ಹರಡುತ್ತದೆ. ಕೊನೆಗೆ ಆನಿ ಮತ್ತು ಸೋಫಿಯಾ ಬದುಕುಳಿಯುತ್ತಾರೆ. ಆದರೆ ಈ ಘಟನೆ ಅವರಿಗೆ ಜೀವನದ ಬಗ್ಗೆ ಹೊಸ ಜಾಗೃತಿ ಮತ್ತು ಕೃತಜ್ಞತೆಯನ್ನು ತರುತ್ತದೆ. ಬ್ರೆಜಿಲ್ನ ಒಂದು ಗ್ರಾಮದ ಶಾಂತವಾದ ಸಣ್ಣ ಆಸ್ಪತ್ರೆಯಲ್ಲಿ ಒಂದು ದಿನ ದೊಡ್ಡ ಆತಂಕದ ಕ್ಷಣಗಳು ಆರಂಭವಾಯಿತು. ಹದಿನಾಲ್ಕು ವರ್ಷದ ಬಾಲಕಿ ಆನಿ ತೀವ್ರ ನೋವಿನಿಂದ ತಾಯಿ ಸೋಫಿಯಾಳ ಕೈಯನ್ನು ಹಿಡಿದು ಆಸ್ಪತ್ರೆಯ ತುರ್ತು ವಿಭಾಗಕ್ಕೆ ಬಂದಳು. ಆನಿಯ ಮುಖ ಕಣ್ಣೀರಿನಿಂದ ಒದ್ದೆಯಾಗಿತ್ತು. ನೋವಿನಿಂದ ಆಕೆ ಕೂಗಾಡಿದಳು. ಅಮ್ಮ, ಇನ್ನು ನನಗೆ ಸಹಿಸಲಾಗದು, ತುಂಬಾ ನೋವಾಗುತ್ತಿದೆ ಎಂದು ಅಳುತ್ತಾ ಹೇಳಿದಳು. ಸೋಫಿಯಾಳ ಮನಸ್ಸು ಭಯದಿಂದ ತುಂಬಿತ್ತು. ಆದರೂ ಮಗಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದಳು. ಆದರೆ ಆಕೆಯು ಮನಸ್ಸಿನಲ್ಲಿ ಒಡಮಿಡುವ ಸ್ಥಿತಿಯಲ್ಲಿದ್ದಳು. ಮನೆಯಲ್ಲಿ ಆನಿಯ ನೋವನ್ನು ಕಡಿಮೆ ಮಾಡಲು ಸೋಫಿಯಾ ಎಷ್ಟೊಂದು ಪ್ರಯತ್ನಿಸಿದ್ದಳು. ಬಿಸಿನೀರಿನ ಸ್ನಾನ, ಔಷಧಿಗಳು, ಮನೆಯ ಚಿಕಿತ್ಸೆಗಳು ಯಾವುದೂ ಫಲ ನೀಡಲಿಲ್ಲ. ನೋವು ಇನ್ನಷ್ಟು ಹೆಚ್ಚಾದಾಗ ಬೇರೆ ದಾರಿಯಿಲ್ಲದೆ ಅವರು ಆಸ್ಪತ್ರೆಗೆ ಓಡಿದರು. ಆಸ್ಪತ್ರೆಯ ಸ್ವಾಗತ ಕೊಠಡಿಯಲ್ಲಿ ಸುಸ್ತಾಗಿದ್ದ ಒಬ್ಬ ನರ್ಸ್ನ ಬಳಿ ಸೋಫಿಯಾ ನಡುಗುವ ಧ್ವನಿಯಲ್ಲಿ ಹೇಳಿದಳು, ನನ್ನ ಮಗಳಿಗೆ ತುಂಬಾ ನೋವಾಗುತ್ತಿದೆ, ದಯವಿಟ್ಟು ತಕ್ಷಣ ಏನಾದರೂ ಮಾಡಿ. ನರ್ಸ್ ಆನಿಯನ್ನು ನೋಡಿದಳು. ಬಾಲಕಿಯ ಮುಖ ನೋವಿನಿಂದ ಬಿಳಿಚಿಕೊಂಡಿತ್ತು. ಆಕೆಗೆ ನಿಲ್ಲಲು ಸಾಧ್ಯವಾಗುತ್ತಿರಲಿಲ್ಲ. ಏನು ತೊಂದರೆ ಎಂದು ನರ್ಸ್ ಕೇಳಿದಳು. ಸೋಫಿಯಾ ಉತ್ತರಿಸಿದಳು, ಹಲವಾರು ಗಂಟೆಗಳಿಂದ ಆಕೆಗೆ ಕೆಳಗಡೆ ನೋವಿದೆ. ಮನೆಯಲ್ಲಿ ಎಲ್ಲವನ್ನೂ ಪ್ರಯತ್ನಿಸಿದರೂ ಏನೂ ಕೆಲಸ ಮಾಡಲಿಲ್ಲ. ಈಗ ಇನ್ನೂ ಕೆಟ್ಟದಾಗಿದೆ. ನರ್ಸ್ ತಕ್ಷಣ ಎದ್ದು, ಚಿಂತಿಸಬೇಡಿ, ಈಗಲೇ ನೋಡುತ್ತೇವೆ ಎಂದಳು. ಆಕೆ ವೈದ್ಯರನ್ನು ಕರೆದಳು. ಇಬ್ಬರು ನರ್ಸ್ಗಳು ಸ್ಟ್ರೆಚರ್ನೊಂದಿಗೆ ಬಂದರು. ಆನಿ ಅಳುತ್ತಾ ಅಮ್ಮನ ಕೈಯನ್ನು ಗಟ್ಟಿಯಾಗಿ ಹಿಡಿದಿದ್ದಳು. ಅಮ್ಮ, ನನಗೇನಾಯಿತು? ಯಾಕೆ ಇಷ್ಟು ನೋವು ಎಂದು ಭಯದಿಂದ ಕೇಳಿದಳು. ಸೋಫಿಯಾ ಮಗಳ ಹಣೆಯನ್ನು ತಡವಿ, ಏನೂ ಇಲ್ಲ ಮಗಳೇ, ಇಲ್ಲಿ ವೈದ್ಯರು ನಿನ್ನನ್ನು ನೋಡುತ್ತಾರೆ, ಎಲ್ಲವೂ ಸರಿಯಾಗುತ್ತದೆ ಎಂದಳು. ಆಸ್ಪತ್ರೆಯಲ್ಲಿದ್ದ ಇತರ ರೋಗಿಗಳು ಈ ದೃಶ್ಯವನ್ನು ಕರುಣೆಯಿಂದ ನೋಡಿದರು. ಕೆಲವರು ಒಬ್ಬರಿಗೊಬ್ಬರು ಗುನಗುಟ್ಟಿದರು. ನರ್ಸ್ ಆನಿಯನ್ನು ಸ್ಟ್ರೆಚರ್ನಲ್ಲಿ ಮಲಗಿಸಿ ಪರೀಕ್ಷಾ ಕೊಠಡಿಗೆ ಕರೆದೊಯ್ದಳು. ಸೋಫಿಯಾ ಒಂದು ಕ್ಷಣವೂ ಮಗಳ ಕೈಯನ್ನು ಬಿಡಲಿಲ್ಲ. ಅವರಿಗೆ ಏನೂ ಮಾಡಲಾಗದ ಸ್ಥಿತಿ. ಆದರೆ ಮಗಳಿಗೆ ಸಹಾಯ ಮಾಡಲು ಏನನ್ನಾದರೂ ಮಾಡಲು ಅವರು ಸಿದ್ಧರಿದ್ದರು. ಆಗ ವೈದ್ಯೆ ಲೀನಾ ಕೊಠಡಿಗೆ ಪ್ರವೇಶಿಸಿದಳು.
ಆಕೆ ಶಾಂತವಾಗಿದ್ದಳು, ಆತ್ಮವಿಶ್ವಾಸದಿಂದ ಕೂಡಿದ್ದಳು. ನಿನ್ನ ಹೆಸರು ಆನಿ ತಾನೇ? ಏನು ತೊಂದರೆ ಹೇಳು ಎಂದು ಲೀನಾ ಮೃದುವಾಗಿ ಕೇಳಿದಳು. ಕಣ್ಣೀರಿನಿಂದ ಕಲಕಿದ ಕಣ್ಣುಗಳೊಂದಿಗೆ ಸೋಫಿಯಾ ವಿವರಿಸಿದಳು, ಡಾಕ್ಟರ್, ನನ್ನ ಮಗಳಿಗೆ ಗಂಟೆಗಟ್ಟಲೆ ಕೆಳಗಡೆ ನೋವಿದೆ. ಎಷ್ಟೊಂದು ಪ್ರಯತ್ನಿಸಿದರೂ ಕಡಿಮೆಯಾಗಿಲ್ಲ. ಏನು ಮಾಡಬೇಕೆಂದು ನನಗೆ ತಿಳಿಯುತ್ತಿಲ್ಲ. ಲೀನಾ ಗಮನವಿಟ್ಟು ಕೇಳಿದಳು. ಆಕೆಯನ್ನು ಇಲ್ಲಿಗೆ ಕರೆತಂದದ್ದು ಸರಿಯಾದ ನಿರ್ಧಾರ, ಸೋಫಿಯಾ. ಈಗ ನಾನು ಪರೀಕ್ಷಿಸುತ್ತೇನೆ ಎಂದಳು. ಆನಿಗೆ ಲೀನಾ ಹೇಳಿದಳು, ಮಗಳೇ, ನಾನು ತುಂಬಾ ಎಚ್ಚರಿಕೆಯಿಂದ ನೋಡುತ್ತೇನೆ. ಏನಾದರೂ ನೋವು ಕಾಣಿಸಿದರೆ ಹೇಳು, ಸರಿಯೇ? ಲೀನಾ ಪರೀಕ್ಷೆಯನ್ನು ಆರಂಭಿಸಿದಳು. ಕೊಠಡಿಯಲ್ಲಿ ಸಂಪೂರ್ಣ ಮೌನ. ಲೀನಾಳ ಗ್ಲೌಸ್ನ ಶಬ್ದವೂ ದೊಡ್ಡದಾಗಿ ಕೇಳಿಸಿತು. ಇದ್ದಕ್ಕಿದ್ದಂತೆ ಲೀನಾಳ ಮುಖದಲ್ಲಿ ಬದಲಾವಣೆ ಕಾಣಿಸಿತು. ಆಕೆ ಏನನ್ನೋ ಕಂಡಳು. ಆನಿಯ ದೇಹದಲ್ಲಿ ಒಂದು ಸಣ್ಣ ಚಲನೆ. ಲೀನಾ ಆಘಾತಕ್ಕೊಳಗಾದಳು. ಆಕೆಯ ಕೈಯಲ್ಲಿದ್ದ ಉಪಕರಣ ಕೆಳಗೆ ಬಿತ್ತು. ಡಾಕ್ಟರ್, ಏನು ಎಂದು ಸೋಫಿಯಾ ಭಯದಿಂದ ಕೇಳಿದಳು. ಆನಿ ಅಳುತ್ತಾ, ಅಮ್ಮ, ಅವರು ಏನು ಕಂಡರು ಎಂದು ಕೇಳಿದಳು. ಲೀನಾ ಶಾಂತವಾಗಿರಲು ಪ್ರಯತ್ನಿಸಿದಳು. ಸೋಫಿಯಾ, ಆನಿ, ನಾನು ಏನನ್ನೋ ಕಂಡೆ. ಅದು ಒಂದು ಜೀವಿ, ಕೀಟದ ಲಾರ್ವಾ, ಇದೇ ನೋವಿಗೆ ಕಾರಣವಾಗಿದೆ. ಆನಿ ಭಯದಿಂದ ಕಿರುಚಿದಳು. ಅಮ್ಮ, ನನ್ನ ಒಳಗೆ ಏನೋ ಇದೆಯೇ? ದಯವಿಟ್ಟು ಅದನ್ನು ತೆಗೆಯಿರಿ. ಸೋಫಿಯಾ ಆಘಾತದಿಂದ ಕೇಳಿದಳು, ಏನು ಡಾಕ್ಟರ್? ಇದು ಹೇಗೆ? ಲೀನಾ ಹೇಳಿದಳು, ಇದು ತುಂಬಾ ಅಪರೂಪ. ಆದರೆ ಚಿಂತಿಸಬೇಡಿ, ನಾನು ಇದನ್ನು ತೆಗೆಯುತ್ತೇನೆ. ಆನಿ, ನಿನ್ನ ಧೈರ್ಯ ಬೇಕು, ಸರಿಯೇ? ಕಣ್ಣೀರಿನ ಮಧ್ಯೆ ಆನಿ ತಲೆಯಾಡಿಸಿದಳು. ಲೀನಾ ಮತ್ತೆ ಪರೀಕ್ಷೆಯನ್ನು ಮುಂದುವರಿಸಿದಳು. ಆಕೆ ಕಂಡಿದ್ದು ಒಂದು ದೊಡ್ಡ ಲಾರ್ವಾವಾಗಿತ್ತು. ಆನಿಯ ದೇಹದಲ್ಲಿ ಸೋಂಕನ್ನು ಉಂಟುಮಾಡಿತ್ತು. ಲೀನಾ ಶಸ್ತ್ರಚಿಕಿತ್ಸೆಗೆ ತಯಾರಾದಳು. ಶಸ್ತ್ರಚಿಕಿತ್ಸಾ ಕೊಠಡಿಯಲ್ಲಿ ಆನಿಯನ್ನು ಮಲಗಿಸಲಾಯಿತು. ಸೋಫಿಯಾಗೆ ಹೊರಗಡೆ ಕಾಯುವಂತೆ ಆಗಿತ್ತು. ಅಮ್ಮ, ನನ್ನನ್ನು ಬಿಟ್ಟು ಹೋಗಬೇಡ ಎಂದು ಆನಿ ಅಳುತ್ತಾ ಹೇಳಿದಳು. ನಾನು ಇಲ್ಲಿಯೇ ಇದ್ದೇನೆ, ಮಗಳೇ ಎಂದು ಸೋಫಿಯಾ ಕಣ್ಣೀರಿನೊಂದಿಗೆ ಉತ್ತರಿಸಿದಳು. ಶಸ್ತ್ರಚಿಕಿತ್ಸಾ ಕೊಠಡಿಯಲ್ಲಿ ಲೀನಾ ಮತ್ತು ಆಕೆಯ ತಂಡವು ತುಂಬಾ ಎಚ್ಚರಿಕೆಯಿಂದ ಲಾರ್ವಾವನ್ನು ತೆಗೆದರು. ಅದು ಭಯಾನಕ ದೃಶ್ಯವಾಗಿತ್ತು, ಚಲಿಸುವ ದೊಡ್ಡ ಕೀಟ. ಇದರ ಜೊತೆಗೆ ಸೋಂಕು ಕೂಡ ಹರಡಿತ್ತು. ಲೀನಾ ಎಲ್ಲವನ್ನೂ ಎಚ್ಚರಿಕೆಯಿಂದ ಸ್ವಚ್ಛಗೊಳಿಸಿದಳು. ಶಸ್ತ್ರಚಿಕಿತ್ಸೆ ಮುಗಿದ ನಂತರ ಲೀನಾ ಸೋಫಿಯಾಗೆ ಹೇಳಿದಳು, ಆನಿ ಈಗ ಸುರಕ್ಷಿತವಾಗಿದ್ದಾಳೆ. ನಾವು ಲಾರ್ವಾವನ್ನು ತೆಗೆದಿದ್ದೇವೆ. ಆದರೆ ಸೋಂಕಿನ ಕಾರಣ ಆಕೆಗೆ ವಿಶ್ರಾಂತಿ ಬೇಕು. ಸೋಫಿಯಾ ಸಮಾಧಾನದಿಂದ ಕಣ್ಣೀರು ಹಾಕಿದಳು. ಆದರೆ ಇದ್ದಕ್ಕಿದ್ದಂತೆ ಆಕೆಗೂ ಒಂದು ಅನಾನುಕೂಲತೆ ಕಾಣಿಸಿತು. ಡಾಕ್ಟರ್, ನನಗೂ ಏನೋ ತೊಂದರೆಯಾಗುತ್ತಿದೆ ಎಂದು ಸೋಫಿಯಾ ಹೇಳಿದಳು. ಲೀನಾ ಪರೀಕ್ಷಿಸಿದಾಗ ಸೋಫಿಯಾಗೂ ಇದೇ ಲಾರ್ವಾ ಇರುವುದು ಕಂಡುಬಂತು. ಸೋಫಿಯಾ ವಿವರಿಸಿದಳು, ಕೆಲವು ದಿನಗಳ ಹಿಂದೆ ನಾವು ಸರೋವರಕ್ಕೆ ಹೋಗಿದ್ದೆವು. ಆನಿಯಲ್ಲಿ ಈಜಿದಳು. ನಾನು ನೀರಿನ ಬಳಿ ಕುಳಿತಿದ್ದೆ. ನೀರು ಅಷ್ಟು ಸ್ವಚ್ಛವಾಗಿರಲಿಲ್ಲ.
ಲೀನಾ ಅರ್ಥ ಮಾಡಿಕೊಂಡಳು, ಸರೋವರದ ಕಲುಷಿತ ನೀರೇ ಈ ಪರಸೈಟ್ಗೆ ಮೂಲ. ಸೋಫಿಯಾಗೂ ಶಸ್ತ್ರಚಿಕಿತ್ಸೆ ಮಾಡಿ ಲಾರ್ವಾವನ್ನು ತೆಗೆಯಲಾಯಿತು. ಆದರೆ ಸಮಸ್ಯೆ ಅಲ್ಲಿ ಕೊನೆಗೊಳ್ಳಲಿಲ್ಲ. ಶಸ್ತ್ರಚಿಕಿತ್ಸೆಯಲ್ಲಿ ಭಾಗವಹಿಸಿದ ಇಬ್ಬರು ವೈದ್ಯರಿಗೂ ಸೋಂಕು ಹರಡಿತು. ಆಸ್ಪತ್ರೆಯ ಸಿಬ್ಬಂದಿ ಭಯಗೊಂಡರು. ಎಲ್ಲರೂ ಮಾಸ್ಕ್, ಗ್ಲೌಸ್ ಧರಿಸಿದರು, ಕೊಠಡಿಗಳನ್ನು ಕ್ರಿಮಿನಾಶಕದಿಂದ ಸ್ವಚ್ಛಗೊಳಿಸಿದರು. ಒಬ್ಬ ವೈದ್ಯರಿಗೆ ಸೋಂಕಿನ ಕಾರಣ ಬೆರಳನ್ನೇ ಕಳೆದುಕೊಳ್ಳಬೇಕಾಯಿತು. ಆನಿ ಮತ್ತು ಸೋಫಿಯಾ ಕೊನೆಗೆ ಬದುಕುಳಿದರು. ಔಷಧಿಗಳು ಮತ್ತು ಚಿಕಿತ್ಸೆ ಅವರಿಗೆ ಆರೋಗ್ಯವನ್ನು ಮರಳಿ ತಂದವು. ಆದರೆ ಈ ಅನುಭವ ಅವರನ್ನು ಸಂಪೂರ್ಣವಾಗಿ ಬದಲಾಯಿಸಿತು. ನಾವು ಎಚ್ಚರಿಕೆಯಿಂದ ಇರದಿದ್ದರೆ ಏನಾದರೂ ಆಗಬಹುದು ಎಂದು ಸೋಫಿಯಾ ನಂತರ ಒಬ್ಬ ಸ್ನೇಹಿತನಿಗೆ ಹೇಳಿದಳು. ಈಜುವುದನ್ನು ಇಷ್ಟಪಡುತ್ತಿದ್ದ ಆನಿ ಈಗ ಸರೋವರಗಳಿಗೆ ಹೆದರುತ್ತಾಳೆ. ಆದರೂ ಅವರಿಬ್ಬರಿಗೂ ಜೀವನದ ಮೇಲೆ ಹೊಸ ಕೃತಜ್ಞತೆಯ ಭಾವನೆ ಮೂಡಿತು. ನಾವು ಜೀವಂತವಾಗಿದ್ದೇವೆ, ಅದೇ ಮುಖ್ಯ ಎಂದು ಸೋಫಿಯಾ ಹೇಳಿದಳು. ಈ ಕಥೆಯನ್ನು ಅವರು ಇತರರೊಂದಿಗೆ ಹಂಚಿಕೊಂಡರು, ಯಾರೂ ಇಂತಹ ಕೆಟ್ಟ ಅನುಭವವನ್ನು ಅನುಭವಿಸದಿರಲಿ ಎಂದು ಆಶಿಸಿದರು.